ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಗೋಸ್ಕರ ಪ್ರತಿಯೊಬ್ಬ ಮಹಿಳೆಯರು ಕೂಡ ಕಾಯ್ತಾನೆ ಇದ್ದೀರಿ. ಸರ್ಕಾರ ಇನ್ನೂ ಕೂಡ ಬಿಡುಗಡೆ ಮಾಡ್ತಾ ಇಲ್ಲ, ಯಾಕೆ? ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹನ್ನೆ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದನೇ ಕಂತು, ಟೋಟಲಿ ಮೂರು ಕಂತುಗಳು ಆರು ಸಾವಿರ ಹಣ ಆದ್ರೂ ನಿಮಗೆ ಇದೇ ಮೇನಲ್ಲಿ ಜಮಾ ಆಗ್ಬೇಕಾಗಿತ್ತು. ಸೊ ಮುಂದಿನ ದಿನಗಳಲ್ಲಿ ನಾವು ಆ, ಈ ಒಂದು ಮೇ ತಿಂಗಳ ಹಣ ಒಂದು ಜೂನ್ ನಲ್ಲಿ, ಜೂನ್ ತಿಂಗಳದು ಜುಲೈನಲ್ಲಿ, ಈ ರೀತಿ ನಾವು ಸರ್ಕಾರಿ ನೌಕರಸ್ಥರ ಪೇಮೆಂಟ್ ಹೇಗ್ ಜಮಾ ಆಗತ್ತೆ ಆ ರೀತಿ ಪಡ್ಕೊಳ್ತಾ ಹೋಗ್ಬೋದಾಗಿತ್ತು. ಆದ್ರೆ ರಾಜ್ಯ ಸರ್ಕಾರ ಇದೇ ಮೇ ಮೊದಲನೇ ವಾರದಲ್ಲಿ ಬಿಡುಗಡೆ ಮಾಡ್ತೀನಂತ ಹೇಳಿ ಕೊನೆಯದಾಗಿ ಮತ್ತೆ ಈ ಮೇನಲ್ಲಿ ಕೂಡ ಎರಡು ವಾರ ಆಯ್ತು, ಟೋಟಲಿ ಒಂದು ತಿಂಗಳಾಯ್ತು, ಆ ಒಂದು ತಿಂಗಳ ಸಮೀಪ ಆಯ್ತು, ಇನ್ನೂ ಕೂಡ ಗೃಹಲಕ್ಷ್ಮಿ ಹಣ ಬಿಡುಗಡೆನೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲರ ಮಹಿಳೆಯರು ಕೂಡ ಕಾಯ್ತಾ ಇದ್ದೀರಿ. ಸೊ ಇಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಾಕಷ್ಟು ಬಾರಿ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಆ ಒಂದು ಅಪ್ಡೇಟ್ ಅನ್ನ ನಿಮ್ ಮುಂದೆ ತಂದು ಕೂಡ ಇಟ್ಟಿದೀವಿ ನಾವು. ಲೈವ್ ಪ್ರೂಫ್ ಆಗಿ ಅವ್ರು ಏನ್ ಹೇಳಿದಾರೆ ಅದನ್ನೇ ಕ್ಲಿಪ್ ಅನ್ನ ತೋರಿಸ್ಬಿಟ್ಟು ನಿಮ್ಗೆ ತಿಳಿಸಿದ್ದೀವಿ. ಸೊ ಯಾಕಂದ್ರೆ ನಿಮಗೆ ನಂಬಿಕೆ ಬರ್ಲಪ್ಪ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಸರ್ಕಾರ ಏನ್ ಹೇಳ್ತಾ ಇದೆ ಅದನ್ನ ನಾವು ನಿಮ್ ಮುಂದೆ ಇಡ್ತಕ್ಕಂತಹ ಕೆಲಸವನ್ನ ಮಾಡ್ತಾ ಇರ್ತೀವಿ, ಅದನ್ನ ಇಟ್ಟಿದ್ದೀವಿ ಕೂಡ. ಸೊ ನೀವು ನಮ್ಮ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸೋದ್ ಬಿಟ್ಟು ಸರ್ಕಾರದ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರೆ ತಾನೇ ಖುದ್ದಾಗಿ ಹಣ ಜಮಾ ಮಾಡ್ತಾರೆ, ಖಂಡಿತವಾಗ್ಲೂ ಮಾಡ್ತಾರೆ. ಯಾಕಂದ್ರೆ ಇದು ಆ, ಸುಮಾರು ನಿಮ್ಗೆ ಹನ್ನೊಂದನೇ ಕಂತಿನಲ್ಲಿ ಕೂಡ ಆಗಿತ್ತು, ಬಹುಶಃ ಕೊಪ್ಪಳದಲ್ಲಿ, ಆ ಹುಬ್ಬಳ್ಳಿಯಲ್ಲಿ ಈಗಾಗಲೇ ಪ್ರತಿಭಟನೆ ಕೂಡ ಆಗಿತ್ತು. ಅದೇ ರೀತಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು, ನಿಮಗೆ ಕೊಡ್ಲಿಕ್ಕಾಗ್ಲಿಲ್ಲಪ್ಪ ಅಂದ್ರೆ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡ್ಬಿಡಿ, ಅದನ್ನ ಬಿಟ್ಟು ಕೊಡ್ತೇವಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟು ಮತ್ತೆ ಗೃಹಲಕ್ಷ್ಮಿ ಯೋಜನೆಗೆ ಕತ್ತರಿ ಹಾಕೋದು ಈ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ಜನರೇ ಖುದ್ದಾಗಿ ಹೇಳಿದ್ರು. ಅದೇ ರೀತಿಯಾಗಿ ವಿರೋಧ ಪಕ್ಷದ ನಾಯಕರು ಕೂಡ ಇದರ ಮೇಲೆ ಟೀಕಿಸ್ತಾ ಇದ್ರು, ಮೊದಲೇ ಸರ್ಕಾರ ದಿಕ್ಕು ದಿವಾಳಿ ಆಗಿದೆ, ಇನ್ನು ಹಣ ಎಲ್ಲಿಂದ ಹಾಕ್ತಾರೆ, ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ ಎಲ್ಲ ಗ್ಯಾರಂಟಿಗಳು ಬಂದ್ ಆಗತ್ತೆ ಅಂತಕ್ಕಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಇದರ ಮೇರೆಗೆ ಸರ್ಕಾರ ನಾವು ಯಾವುದೇ ಕಾರಣಕ್ಕೂ ಕೂಡ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಸೋದಿಲ್ಲ, ನಾವು ಮತ್ತೆ ಹಣವನ್ನ ಹಾಕ್ತೀವಿ ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ ಮತ್ತೆ ಒಂದೆರಡು ಕಂತುಗಳನ್ನ ಹಾಕೋದು ಮತ್ತೆ ಪೆಂಡಿಂಗ್ ಉಳಿಸೋದು ಇದೇ ಪ್ರಕಾರ ಬರ್ತಾ ಇದೆ. ಈಗ ಕೊನೆಯದಾಗಿ ಆ ಹದಿನೇ ಹದಿನೈದನೇ ಕಂತಿನಲ್ಲಿ ಕೂಡ ಸುಮಾರು ಮೂರು ತಿಂಗಳ ಪೆಂಡಿಂಗ್ ಉಳಿಸಿದ್ರು. ಈಗ ಹದಿನೈದು, ಹದಿನಾರು ಮತ್ತೆ ಆ ಹದಿನೇಳು, ಹದಿನಾರು, ಹದಿನೇಳು, ಹದಿನೆಂಟನೇ ಮೂರು ಕಂತಿನ ಹಣವನ್ನ ಹಾಕಿ ಮತ್ತೆ ಒಂದು ತಿಂಗಳಾದ್ರೂ ಈಗ ಪೆಂಡಿಂಗ್ ಉಳಿದಿದೆ. ಮತ್ತೆ ಇನ್ನು ಕೂಡ ಸರಿಯಾಗಿ ಹಣ ಜಮಾ ಆಗಿಲ್ಲ. ಈಗ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಆದ್ರೂ ಹಾಕ್ಬೇಕಾಗಿತ್ತು, ಕ್ಲಿಯರ್ ಆಗ್ಬೇಕಾಗಿತ್ತು, ಕ್ಲಿಯರ್ ಆಗಿಲ್ಲ ಅಂದ್ರೂ ಸಹಿತ ಇನ್ನು ಕೂಡ ಜಮಾನೇ ಆಗಿಲ್ಲ. ಇನ್ನು ಕೂಡ ಯಾವ ಒಬ್ಬ ವ್ಯಕ್ತಿಗೂ ಕೂಡ, ಯಾವ ಒಬ್ಬ ಮಹಿಳೆಯರಿಗೂ ಕೂಡ ಇನ್ನೂ ಕೂಡ ಹಣ ಜಮಾ ಆಗಿಲ್ಲ ಅಂದ್ರೆ ಆ, ಸಹಜವಾಗಿ ಆಕ್ರೋಶ ವ್ಯಕ್ತಪಡಿಸ್ತಾನೆ ಇರ್ತಾರೆ. ಸೊ ಇದು ಸರ್ಕಾರ ಗಮನಕ್ಕೆ ತೆಗೆದುಕೊಳ್ಬೇಕು, ಆದಷ್ಟು ಬೇಗ ಹಣವನ್ನ ರಿಲೀಸ್ ಮಾಡ್ಬೇಕು ಅನ್ನುವಂತಹ ಮನವಿ ಕೂಡ ನಮ್ದು ಕೂಡ ಇರತ್ತೆ, ನಮ್ದು ರಿಕ್ವೆಸ್ಟ್ ಕೂಡ ಇರತ್ತೆ ಸರ್ಕಾರಕ್ಕೆ. ಯಾಕಂದ್ರೆ ಸರ್ಕಾರ ಮೊನ್ನೆ ನಡೆದಂತಹ ಬೆಳಗಾವಿಯಲ್ಲಿ ಒಂದು ಸಭೆ ನಡೆದಿತ್ತು, ಅಲ್ಲಿ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ವತಃ ಒಂದು ಅಭಿಪ್ರಾಯವನ್ನ ಕೊಡ್ತಾರೆ. ಅದೇ ರೀತಿಯಾಗಿ ಸಿಎಂ ಅವರು ಖುದ್ದಾಗಿ ಹೇಳಿದ್ದಾರೆ, ಆ ಲಕ್ಷ್ಮಿ ಅಮ್ಮ, ನಿಮ್ಮ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎಷ್ಟು ಕಂತುಗಳು ಪೆಂಡಿಂಗ್ ಉಳಿತಿದ್ದಾವ್ ನೋಡಿ, ಆ ಒಂದು ಕಂತುಗಳನ್ನ ಹಾಕ್ತಿವಿ ಕೊಡ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನ ಕೊಟ್ಬಿಡು, ಏನೇನ್ ಫಂಡ್ ರಿಲೀಸ್ ಮಾಡ್ಕೊಡ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನ ಕೊಟ್ಟಿದ್ರು. ಅದನ್ನ ನೇರವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಜನರ ಮುಂದೆ ಹೇಳಿದ್ರು. ಅದಾದ ತಕ್ಷಣವೂ ಕೂಡ ಈಗ ಹಣ ಇನ್ನೂ ಕೂಡ ರಿಲೀಸ್ ಆಗಿಲ್ಲ ಅಂದ್ರೆ ಇದನ್ನ ನಾವು ಸುಳ್ಳು ಹೇಳ್ತಾ ಇಲ್ಲ, ಸ್ವತಃ ಸರ್ಕಾರವೇ ಸುಳ್ಳು ಹೇಳ್ತಾ ಇದೆ ಅಂತ ಅನ್ಕೊಳ್ಬಹುದು. ಯಾಕಂದ್ರೆ ಬೆಳಗಾವಿ ನಡೆದಂತಹ ಸಭೆಯಲ್ಲಿ ಖುದ್ದಾಗಿ ಹೇಳ್ತಾರಂದ್ರೆ ನೀವೇ ತಿಳ್ಕೊಳ್ಬಹುದು ತಿಳ್ಕೊಳ್ಬಹುದು ಯಾಕಂದ್ರೆ ಅವರೇ ಖುದ್ದಾಗಿ ಹೇಳಿ ಹಣ ಜಮಾ ಮಾಡ್ಲಿಲ್ಲ ಅಂದ್ರೆ ನಾವೇನ್ ಮಾಡ್ಲಿಕ್ಕೆ ಬರೋದಿಲ್ಲ. ಹಣ ಜಮಾ ಮಾಡೋದು ನಮ್ ಕೈಯಲ್ಲಿಲ್ಲ, ಇನ್ಫಾರ್ಮೇಶನ್ ಕೊಡೋದು ನಮ್ ಕೈಯಲ್ಲಿದೆ. ಅವ್ರು ಏನ್ ಹೇಳ್ತಾರೆ ಅದನ್ನ ತಂದು ನಿಮ್ ಮುಂದೆ ಇಡ್ತಕ್ಕಂತಹ ಕೆಲಸ ಕಾರ್ಯಗಳನ್ನ ನಾವು ಮಾಡ್ತಾ ಇರ್ತೀವಿ. ಆದ್ರೆ ಸದ್ಯಕ್ಕೆ ಬಿಡುಗಡೆ ಮಾಡ್ತೀವಿ ಅನ್ನುವಂತಹ ಮತ್ತೆ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಇದು ಸಹಜವಾದಂತದ್ದು, ಯಾಕಂದ್ರೆ ಪ್ರತಿಯೊಂದು ಕಂತಿನಲ್ಲಿ ನಡೀತಾ ಬಂದಿದೆ, ಒಂದಲ್ಲ ಒಂದ್ ಕಂತಿನಲ್ಲಿ ಈ ರೀತಿ ನಡೀತಾನೆ ಇದೆ. ಯಾಕಂದ್ರೆ ಒಂದ್ ಸ್ವಲ್ಪ ಪೆಂಡಿಂಗ್ ಉಳಿಸೋದು ಮತ್ತೆ ಹಣ ಹಾಕೋದು, ಇದಕ್ಕೆ ಮುಖ್ಯವಾದ ಕಾರಣಗಳು ಕೂಡ ಇದಾವೆ. ಯಾಕಂದ್ರೆ ಆ ಗೃಹಲಕ್ಷ್ಮಿ ಯೋಜನೆ ಕಡೆನೇ ಬರೀ ಒಂದು ತಲೆ ಕೊಡ್ಲಿಕ್ಕೆ, ಇದಕ್ಕೋಸ್ಕರನೇ ಸಮಯ ಕೊಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಬೇರೆ ಬೇರೆ ಕೆಲಸಗಳು ಕೂಡ ಇರ್ತವೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ದು ಬರೀ ಇದಷ್ಟೇ ಅಲ್ಲ, ಬೇರೆ ಬೇರೆ ಕೆಲಸಗಳು ಕೂಡ ಇರ್ತವೆ. ಅವೆಲ್ಲ ಕೆಲಸಗಳನ್ನ ಮುಗಿಸ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮೇಲೆ ಸಾಕಷ್ಟು ಜವಾಬ್ದಾರಿಗಳಿರ್ತವೆ. ಬರೀ ಗೃಹಲಕ್ಷ್ಮಿ ಯೋಜನೆದಷ್ಟೇ ಅಲ್ಲ, ಸಾಕಷ್ಟು ಯೋಜನೆಗಳಿರ್ತವೆ. ಆ ಎಲ್ಲ ಯೋಜನೆಗಳ ಕೂಡ ಗಮನ ಹರಿಸ್ಬೇಕಾಗತ್ತೆ. ಆ ಪ್ರತಿಯೊಬ್ಬರ ಸಭೆಯಲ್ಲಿ ಕೂಡ ಇನ್ವಾಲ್ವ್ ಆಗ್ಬೇಕಾಗತ್ತೆ. ಪ್ರತಿಯೊಬ್ರು ಕರೆದ್ರೆ ಅಲ್ಲಿ ಏನು ಕೆಲಸ ಕಾರ್ಯಗಳಾಗ್ಬೇಕಾಗಿರುತ್ತೆ ಅದನ್ನು ಕೂಡ ನೋಡ್ಕೊಂಡು ಅಲ್ಲಿ ಕೆಲ ಅಲ್ಲಿ ಕೂಡ ಕೆಲಸ ಕಾರ್ಯಗಳನ್ನ ಆ ಮಾಡಿ ಕೊಡ್ಬೇಕಾಗತ್ತೆ. ಅಂತಹ ಎಲ್ಲ ಕೆಲಸ ಕಾರ್ಯಗಳಿರ್ತವೆ. ಅದನ್ನ ಎಲ್ಲ ಬಿಟ್ಟು ಬರೀ ಗೃಹಲಕ್ಷ್ಮಿ ಯೋಜನೆ ಕಡೆನೆ ಗಮನ ಹರಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ಟೈಮ್ ತಗೊಳ್ತದೆ ಅಂತ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಕೂಡ ಸಹಕರಿಸೋಣ ಸರ್ಕಾರಕ್ಕೆ. ಒಂದ್ ಸ್ವಲ್ಪ ಟೈಮ್ ತಗೊಳ್ಳಿ, ಇಲ್ಲ ಅಂತ ಇಲ್ಲ, ಆದ್ರೆ ಹಣವನ್ನ ಜಮಾ ಮಾಡಿ ಅಂತಕ್ಕಂತಹ ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ಳೋಣ. ಯಾಕಂದ್ರೆ ಗೃಹಲಕ್ಷ್ಮಿ ಬಹಳಷ್ಟು ಮಹಿಳೆಯರಿಗೆ ಹೆಲ್ಪ್ ಆಗ್ತಾ ಇದೆ, ಮಹಿಳೆಯರ ಸಬಲೀಕರಣಕ್ಕೆ, ಮಹಿಳೆಯರ ಬೆಳವಣಿಗೆಗೆ, ಅದರಲ್ಲಿ ವಿಧವಾ ಮಹಿಳೆಯರಿಗಂತೂ ತುಂಬಾನೇ ಹೆಲ್ಪ್ ಆಗ್ತಾ ಇದೆ. ಮಕ್ಕಳ ಶಾಲಾ ಫೀಸ್ಗಳಿಗಂತೂ ತುಂಬಾ ಹೆಲ್ಪ್ ಆಗ್ತಾ ಇದೆ. ಒಬ್ಬೊಬ್ರು ಕಿರಾಣಿ ಶಾಪ್ಗಳನ್ನ ಇಟ್ಕೊಂಡಿದ್ದಾರೆ, ಒಬ್ಬೊಬ್ರು ಅತ್ತೆ ಸೊಸೆ ಕೂಡಿ ಬೋರ್ವೆಲ್ ಅನ್ನ ಮಾಡಿಸಿರ್ತಕ್ಕಂಥದ್ದು, ಒಬ್ಬ ಅಜ್ಜಿ ಹೋಳಿಗೆ ಊಟವನ್ನ ಮಾಡಿಸಿರ್ತಕ್ಕಂಥದ್ದು, ಒಬ್ಬರು ಗಿರಾಣಿ ಗಿರಣಿ ಅಂಗಡಿಗಳನ್ನ ಇಟ್ಕೊಂಡಿರ್ತಕ್ಕಂಥದ್ದು, ಇಂಥದ್ದ ಬಹಳಷ್ಟು ಕಡೆ ನಡೆದಿದ್ದಾವೆ. ಅದಕ್ಕೋಸ್ಕರ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬಹಳಷ್ಟು ಹೆಲ್ಪ್ ಆಗಿದೆ. ಹಾಗಾಗಿ ಈ ಒಂದು ಯೋಜನೆ ನಿಲ್ಬಾರ್ದು ಅನ್ನುವಂತಹ ಎಲ್ಲರ ಅಭಿಪ್ರಾಯ ಇದೆ. ಗೃಹಲಕ್ಷ್ಮಿ ಹೊರತುಪಡಿಸಿ ಬೇರೆ ಯೋಜನೆಗಳು ನಿಲ್ಲಿಸಿದ್ರೆ ನಡೆಯುತ್ತೆ, ಆದ್ರೆ ಗೃಹಲಕ್ಷ್ಮಿ ಮಾತ್ರ ಎಂದೆಂದಿಗೂ ಶಾಶ್ವತ ಯೋಜನೆ ಆಗ್ಬೇಕು ಅನ್ನುವಂತಹ ಅಭಿಪ್ರಾಯ ಕೂಡ ಎಲ್ಲರಿಗೂ ಕೂಡ ಇದೆ. ಆದ್ರೆ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ. ಯಾಕಂದ್ರೆ ಬಹಳಷ್ಟು ಇನ್ವೆಸ್ಟ್ ಮಾಡ್ಬೇಕಾಗತ್ತೆ. ಒಂದು ಕಂತಿಗೆ ಸುಮಾರು ಎರಡ್ ಸಾವಿರದ ಐನೂರು ಕೋಟಿ ಹಣ ಬೇಕಾಗತ್ತೆ. ನೀವೇ ವಿಚಾರ ಮಾಡಿ, ನಾಲ್ಕು ಕಂತಿಗೆ, ಬರೀ ನಾಲ್ಕು ಕಂತಿಗೆ ಹತ್ತು ಸಾವಿರ ಕೋಟಿ ಹಣ ಎಲ್ಲಿಂದ ತರಬೇಕು ಸರ್ಕಾರ? ಬಹಳಷ್ಟು ಖರ್ಚು ವೆಚ್ಚ ಆಗತ್ತೆ. ಅದಕ್ಕೋಸ್ಕರ ಸರ್ಕಾರ ದಿಕ್ಕು ದಿವಾಳಿ ಆಗೋದ್ ಬೇಡ. ಸೊ ಮುಂದಿನ ದಿನಗಳಲ್ಲಿ ಏನ್ ಡಿಸಿಷನ್ ತಗೊಳ್ತಾರೆ, ಏನ್ ನಿರ್ಧಾರ ತೆಗೆದುಕೊಳ್ತಾರೆ ಕಾಯ್ದು ನೋಡೋಣ. ಈಗ ಗೃಹಲಕ್ಷ್ಮಿ ಹಣ ಅಂತೂ ಆದಷ್ಟು ಬೇಗ ರಿಲೀಸ್ ಮಾಡ್ತೀವಿ ಅನ್ನುವಂತಹ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಅದನ್ನ ನಾವು ನಿಮ್ಗೆ ತಿಳಿಸ್ತಾ ಇದೀವಿ. ಸೊ ನೋಡೋಣ, ಈ ವಾರದಲ್ಲಿ ಆದಷ್ಟು ಬಿಡುಗಡೆ ಮಾಡ್ತಕ್ಕಂತಹ ಪ್ರಮಾಣ ಹೆಚ್ಚಾಗಿ ಕಾಣ್ತಾ ಇದೆ. ಯಾಕಂದ್ರೆ ಈಗಾಗಲೇ ಆಲ್ರೆಡಿ ಬಹಳಷ್ಟು ಡಿಲೇ ಆಗಿದೆ, ಲೇಟ್ ಆಗಿದೆ. ಈಗಲಾದ್ರೂ ಡೆಫಿನೆಟ್ಲಿ ಬಿಡುಗಡೆ ಮಾಡ್ತೇವೆ ಅಂತ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಕಾಯ್ದು ನೋಡೋಣ, ಈ ವಾರದಲ್ಲಿ ಇನ್ನೆರಡು ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಬರುವಂತಹ ಸಾಧ್ಯತೆ ಹೆಚ್ಚಿನ ಪ್ರಮಾಣದಲ್ಲಿ ಕಾಣ್ತಾ ಇದೆ. ಇಷ್ಟು ಅಪ್ಡೇಟ್ ನಿಮಗೆ ಸಿಕ್ಕಿದ್ದೆ ಆದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.